ಇದನ್ನು ಅನುಭವನ ಪಡ್ಕೊಂಡಿದ್ದಾರೆ. ಈಗ ಮೂರು ಸಾರಿ ಸೋತರು ಅವ್ರು ಮಾತನಾಡ್ತಕ್ಕಂಥದ್ದು ಮತ್ತೊಂದು ಪ್ರತಿಯೊಂದು ಸೂಕ್ಷ್ಮ ನಂಗೆ ಅನಿಸಿದ್ದೇನೆ. ಅಂದರೆ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಇವತ್ತು ಬರಲಿ ಬಂದಿಲ್ಲ ಅವರು, ನಾನು ಫೋನ್ ಮಾಡಿಸಿದ್ದೆ. ಅದರಿಂದ ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಕೇವಲ ಇದು ಕುಟುಂಬದ ಪಕ್ಷ ಅಲ್ಲ, ಇದು ಇಲ್ಲಿ ಕೂತಿರೋರೆಲ್ಲ ನಾವು ಒಂದು ಪಕ್ಷಕ್ಕೆ ಸೇರಿದ್ದಾರೆ. ನಾವೆಲ್ಲ ಶಕ್ತಿ ಮೀರಿ ನಮ್ಮ ಕೈಲಾದಷ್ಟು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟಿಗೆ ಬಿ ಜೆ ಪಿ ನಮ್ಮದು ಎನ್ ಡಿ ಎ ಜೊತೆಲೇ ಇದ್ದೇವೆ. ಅದು ಅವತ್ತು ಆ ಸಂದರ್ಭ ಬಂದಾಗ ಮೋದಿಯವ್ರ ಜೊತೆ, ಶಾ ಅವ್ರ ಜೊತೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ.
ಸರ್, ತಾವೇನು ಕ್ವಶನ್ ಕೇಳಿದ್ರಿ?
ಸರ್, ಮುಂದೆ ಬರೋ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಿಮ್ಮ ಪಕ್ಷದ ಹೊಂದಾಣಿಕೆ ಯಾವ ರೀತಿ ಇರುತ್ತೆ? ಈಗ ಬಿಜೆಪಿ ಅವರು ಅನೌನ್ಸ್ ಮಾಡಿದ್ದಾರೆ
ಸ್ಥಳೀಯ ಸಂಸ್ಥೆ ಚುನಾವಣೆ ಇದೆ ಸರ್. ಸ್ಥಳೀಯ ಸಂಸ್ಥೆಗಳ ಅಂದ್ರೆ ಶಿಕ್ಷಕ ಕ್ಷೇತ್ರ, ಪದವೀಧರ
ನೀವು ಒಬ್ಬೊಬ್ಬರು ಹೇಳಿ.
ವಿಧಾನ ಪರಿಷತ್ತು
ಕ್ಷೇತ್ರಗಳಲ್ಲಿ
ಒಬ್ಬೊಬ್ಬರು ಒಬ್ಬೊಬ್ಬರು ವಿಧಾನ ಪರಿಷತ್
ಹೆಂಗೆ ಫೇಸ್ ಮಾಡ್ತೀರಾ ಅಲೈನ್ಸು ಅಂತ ಕೇಳ್ತಾರೆ.
ನಾನು ವಿಷಯ ಗೊತ್ತಿಲ್ಲ ನನಗೆ, ಏನು ಎಷ್ಟು ಖಾಲಿ ಇದೆ,
ನಾಲ್ಕು ಸರ್.
ನಾಲ್ಕು ಸರ್, ನಾಲ್ಕು.
ನಾಲ್ಕು ನಾಲ್ಕು
ಏನೋ ಒಂದು ನಮಗೆ ಬಿಡೋದು, ಮೂರು ಅವ್ರು ಕಂಟೆಸ್ಟ್ ಮಾಡೋದು ಅಂತ ಏನೋ ಪ್ರಾಥಮಿಕ ಹಂತದಲ್ಲಿ ಮಾತನಾಡಿದೆ ಅಂತ ಕೇಳಿದ್ದೇನೆ ನಾನು. ಆದರೆ ಖಚಿತವಾಗಿ ಯಾವುದು ಬಿಡ್ತಾರೆ, ಯಾವುದು ಅವ್ರು ತಗೊಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅದು ಕುಮಾರಸ್ವಾಮಿಯವರು ಬಂದ ಮೇಲೆ ಗೊತ್ತಾಗುತ್ತೆ.
ಅಲ್ಲ ಸರ್, ಇದು ಬಿಜೆಪಿ ನಾಯಕರ ಜೊತೆ ಚರ್ಚೆ ಆಗಿದೆಯಾ ಸರ್?
ಬಿ ಜೆ ಪಿಗೆ ಮೂರು, ನಮಗೆ ಒಂದು ಅಂತ ಹೇಳಿ ಒಂದು ಪ್ರಾಥಮಿಕವಾಗಿ ಚರ್ಚೆ ಮಾಡಿದ್ದಾರೆ ಅಂತ ಕೇಳಿದ್ದೇನೆ. ಒಂದು ಯಾವುದು ಅನ್ನೋದು ನನಗೆ ಗೊತ್ತಿಲ್ಲ, ಅದು ಬಂದ ಮೇಲೆ ಗೊತ್ತಾಗುತ್ತೆ. ಕುಮಾರಸ್ವಾಮಿಯವರು ನಾಡಿದ್ದು ಬಹುಶಃ ನಾಳೆ ಬರ್ಬೋದು ಅಂತ ಕಾಣುತ್ತೆ, ಅವ್ರು ಬಂದ ಮೇಲೆ ಗೊತ್ತಾಗುತ್ತೆ.
ಸರ್, ಕುಮಾರಸ್ವಾಮಿ ಅವರು ಅಲ್ಲಿ ಮಂತ್ರಿ ಆಗಿ, ಕೇಂದ್ರದಲ್ಲಿ ಮಂತ್ರಿ ಆಗಿರೋದ್ರಿಂದ ಇಲ್ಲಿ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಕ್ಕೆ ಅವಕಾಶ ಟೈಮ್ ಸಿಗ್ತಾ ಇಲ್ಲ ಅವರಿಗೆ. ಪಕ್ಷ ಸಂಘಟನೆಗೆ ತೊಂದರೆ ಆಗ್ತದೆ ಅಂತ ಅನ್ಸಲ್ವಾ?
ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಕೆಲಸ ಮಾಡ್ತಾರೆ, ಸ್ಟೇಟಲ್ಲಿ ರಾಜ್ಯಾಧ್ಯಕ್ಷರಾಗಿ ಮಾಡೋಕ್ಕೆ ಅವ್ರಿಗೆ ಟೈಮ್ ಸಾಲ್ತಾ ಇಲ್ಲ, ಅದ್ರ ಬಗ್ಗೆ ಅಂತ ಕೇಳ್ತಾರೆ.
ಒಂದೇ ಒಂದು ಮಾತನ್ನ ತಪ್ಪು ತಿಳ್ಕೊಬೇಡಿ. ಕುಮಾರಸ್ವಾಮಿಯವರು ಕೇಂದ್ರ ಮಂತ್ರಿಯಾಗಿ ಅಲ್ಲಿ ಕೆಲಸ ನಿರ್ವಹಣೆ ಮಾಡೋದ್ರ ಜೊತೆಗೆ ನಮ್ಮ ರಾಜ್ಯಕ್ಕೆ ಎಷ್ಟು ಸಾರಿ ಬಂದಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ಎಷ್ಟು ವಿನಂತಿ ಮಾಡಿದ್ದಾರೆ, ನೀವು ಹೆಚ್ ಎಮ್ ಟಿ ಕಾರ್ಖಾನೆ ರಿವೈವ್ ಮಾಡ್ತೀನಿ, ಸಹಕಾರ ಕೊಡಿ ಅಂತ ಕೇಳಿದರು. ಅದಕ್ಕೆ ಬಹಳ ಖಂಡತುಂಡವಾಗಿ ನಾವು ಯಾವ ಲ್ಯಾಂಡ್ ಮೊದಲು ಹೆಚ್ ಎಮ್ ಟಿ ಕೊಟ್ಟಿದ್ರು ಆ ಲ್ಯಾಂಡನ್ನು ಬಳಕೆ ಮಾಡ್ಕೊಳ್ಳೋದಕ್ಕೂ ಅವಕಾಶ ಕೊಡೋದಿಲ್ಲ ಅಂತ ಹೇಳಿದರು. ನಾನು ಯಾರ ಮೇಲೆ ಆಪಾದನೆ ಮಾಡ್ತಾ ಇಲ್ಲ, ಸರ್ಕಾರದ ನಿಲುವೇನು ಅನ್ನೋದನ್ನು ಓದಿದ್ದೇನೆ. ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿದಂಥ ಕಾರ್ಖಾನೆ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಅವರಿಗೆ ಸ್ವಲ್ಪ ಸಹಕಾರ ಕೊಡಿಯಪ್ಪ, ಓರು ಬೇಕಲ್ಲ, ಆ ಕಾರ್ಖಾನೆ ರಿವೈವ್ ಮಾಡೋಕ್ಕಾದ್ರೆ ಕಲ್ಲಿದ್ದು ಬೇಕಲ್ಲ. ನಾನೇನು ನಿಗದಿ ಮಾಡಿದ್ನೋ ಆ ಜಾಗನ ನಾನು ಹೋದ್ಮೇಲೆ ಬೇರೆಯವ್ರಿಗೆ ಕೊಟ್ಟರು. ಮುಂದೆ ಬಂದಂಥ ಸರ್ಕಾರ ಈ ನೈಸ್ ಹಣೆ ಬರ ಆಯ್ತಲ್ಲ, ಅದೇ ಆಯಿತು. ನಾನು ಒಳ್ಳೆ ಬೆಸ್ಟ್ ಐರನ್ ಓರ್ ಸಿಗ್ತಕ್ಕಂಥ ಜಾಗನ ಏರ್ ಮಾರ್ಕ್ ಮಾಡಿದ್ದೆ. ಆರುನೂರೈವತ್ತು ಕೋಟಿ ರೂಪಾಯಿಯನ್ನು ಇದು ಸ್ಟೀಲ್ ಕಾರ್ಪೊರೇಷನ್ ಇಂಡಿಯಾದಿಂದ ಅಮೌಂಟ್ನ ತಿಪ್ಪೇಸ್ವಾಮಿ ಜ್ಞಾಪಕ ಇರಬೇಕಲ್ಲ, ನಿಗದಿ ಮಾಡಿದ್ದು. ಅದರಿಂದನೇ ಸ್ವಲ್ಪ ದಿನ ಕುಂಟ್ಕೊಂಡು ಕುಂಟ್ಕೊಂಡು ಎರಡು ಸಾವಿರ ಮೂರು ಸಾವಿರ ಲೇಬರ್ಸು ಹಾಗೆ ನಡೆಸ್ಕೊಂಡ್ಬಂದಿದ್ದಾರೆ.
ಸರ್, ಈಗ ಮಹಾರಾಷ್ಟ್ರದಲ್ಲಿ ತಮ್ಮ ಪಕ್ಷ ಸ್ಥಳೀಯ ಚುನಾವಣೆಗಳಲ್ಲಿ ಹ್ಮ್ ಗೆದ್ದಿದೆ.
ಐದು ಸೀಟ್ ಗೆದ್ದಿದೆ.
ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಸ್ಥಳೀಯ ಸಂಸ್ಥೆಗಳಲ್ಲಿ ಫೋಕಸ್ ಮಾಡ್ಬೇಕಂದ್ರೆ ಕುಮಾರಸ್ವಾಮಿ ಅವರು ಅಧ್ಯಕ್ಷರಾಗಿದ್ದಾರಲ್ಲ, ಇಲ್ಲಿ ಟೈಮ್ ಸಾಲ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಚಿಕ್ಕ ಹುಡುಗರುಗಳು, ಮಹಾರಾಷ್ಟ್ರ ಸರ್ಕಾರ ನಮ್ಮ ಹಿರಿಯ ಮುಖಂಡರು ಎಸ್ ಎಂ ಜೋಶಿಯವರು, ಮಧುದಂಡವತಿಯವರು ಇದ್ದ ಕಾಲದಲ್ಲಿ ಒಳ್ಳೆ ಪ್ರೈಮ್ ಪ್ಲೇಸಲ್ಲಿ ಒಂದು ಬಿಲ್ಡಿಂಗನ್ನು ನಮಗೆ ಕೊಟ್ಟಿದ್ದಾರೆ ಪಾರ್ಟಿ ನಡೆಸೋದಕ್ಕೆ. ಆ ಹುಡುಗರುಗಳು ಯುವಕರಾಗಿದ್ದರು. ನಾನು ಹೋದಾಗೆಲ್ಲ ಅಥವಾ ಕುಮಾರಸ್ವಾಮಿಯವ್ರು ಹೋದಾಗೆಲ್ಲ ಏರ್ಪೋರ್ಟಿಗೆ ಬಂದು ನಮ್ಮ ಪಕ್ಷದ ಜೆಂಡಾ ಹಿಡ್ಕೊಂಡು ಸ್ವಾಗತ ಮಾಡ್ತಕ್ಕಂಥದ್ದು ಕಳೆದ ನಾಲ್ಕಾರು ವರ್ಷದಿಂದ ನಾನು ನೋಡಿದ್ದೇನೆ. ಇವತ್ತು ಅದೇ ಹುಡುಗರುಗಳು ಐದು ಸೀಟ್ ಗೆದ್ದಿದ್ದಾರೆ. ಈಗ ಮುಂದೆ ಬರತಕ್ಕಂಥ ಕಾರ್ಪೊರೇಷನ್ಗೆ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಿಗೆ ನಾನು ಒಂದು ವಿನಂತಿ ಮಾಡಿದ್ದೇನೆ, ನಮ್ಮ ಹುಡುಗರಿಗೆ ಕೆಲವರು ಸೀಟ್ ಕೊಡಿಯಪ್ಪ, ಎಲ್ಲಿ ಗೆಲ್ತಾರೋ ಅಲ್ಲಿ ನಿಲ್ಲಿ ಅಂತ ಹೇಳಿದ್ದೀನಿ ನಾನು. ಸೋಲ ಕಡೆ ನಿಲ್ಲಲು ಬೇಡ, ನೀವು ಎಲ್ಲಿ ನಮ್ಮ ಶಕ್ತಿ ಇದೆಯೋ ಅದನ್ನು ಐಡೆಂಟಿಫೈ ಮಾಡಿ ಆ ಕ್ಷೇತ್ರಗಳಿಗೆ ನೀವು ಕಂಟೆಸ್ಟ್ ಮಾಡೋದಕ್ಕೆ ನನಗೆ ತಿಳಿಸಿ, ನಾನು ಅಲ್ಲಿ ಅಧ್ಯಕ್ಷರಿಗೆ ಹೇಳಿ ನಾನು ಸಹಕರಿಸ್ತೇನೆ ಅಂತ ಹೇಳಿ ಹೇಳಿದ್ದೇನೆ. ಮುಖ್ಯಮಂತ್ರಿಗಳು, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ನಮ್ಮ ಪಾರ್ಟಿ ಆಫೀಸ್ ಎಷ್ಟು ಹಳೆಯ ಬಾಡಿಗೆ ಇತ್ತು ಅದನ್ನೆಲ್ಲ ವಜಾ ಮಾಡಿ ರದ್ದು ಮಾಡಿ ಬಿಲ್ಡಿಂಗ್ದು ಏನು ಗೊಂದಲ ಇತ್ತು ಅದನ್ನು ಬಗೆಹರಿಸಿದ್ದಾರೆ. ನಾನು ತುಂಬ ಅವ್ರಿಗೆ ಆಭಾರಿಯಾಗಿದ್ದೇನೆ.
ಸರ್, ನರೇಗಾ ನರೇಗಾ ಯೋಜನೆಯಲ್ಲಿ
ಇರೋ ವಿಷಯ
ಸರ್, ಈಗ ಸರ್ ನೀವು ಮೈತ್ರಿ ಮಾಡ್ಕೊಂಡಿದ್ದೀರಿ, ವಿಜೇಂದ್ರ ಅವರು ಸ್ವಂತ ಬಲದ ಮೇಲೆ ಗೆಲ್ಬೇಕು ಅಂತ ಹೇಳ್ತಿದ್ದಾರೆ, ಮೈತ್ರಿಯಲ್ಲಿ ಗೊಂದಲ ಇದೆಯಾ ಅಂತ?
ಗಾಂಧೀಜಿಯವರ ಹೆಸರನ್ನು ಕೈ ಬಿಡಲಾಗಿದೆ. ಸರ್, ನೀವು
ನೀವು
ವಿಜಯೇಂದರ್ ಅವರು ಸ್ವಂತ ಬಲದಲ್ಲಿ ಗೆಲ್ಲಬೇಕು ಅಂತ ಇದ್ದಾರಂತೆ ವಿಜಯೇಂದ್ರ ಅವರು.
ವಿಧಾನಸಭೆ ಲೋಕಸಭೆಯಲ್ಲಿ ಮೈತ್ರಿ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಮೈತ್ರಿಯಲ್ಲಿ ಗೊಂದಲ ಇದೆಯಾ ಅಂತ ಕೇಳ್ತಾವ್ರೆ.
ನೋಡಿ, ನಾನು ಅವರು ಯಂಗ್ಸ್ಟರು, ಅವ್ರ ಬಗ್ಗೆ ಉತ್ಸಾಹದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಾನು ಕಾಮೆಂಟ್ ಮಾಡಲ್ಲ. ಸ್ಥಳೀಯ ಸಂಸ್ಥೆಗಳ ವಿಷಯದಲ್ಲಿ ಅವರು ಏನು ಮಾಡಬೇಕು ಅಂತ ಇದ್ದಾರೆ ಅದನ್ನು ನಾವು ನಮ್ಮ ಪಕ್ಷದಲ್ಲಿ ನಾವು ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಲಿಕ್ಕೆ ಇವತ್ತು ಸಭೆ ಕರೆದಿರೋದು ನಾನು. Mostly Sunday morning also will be, ನಾಳೆ ಡಯಾಲಿಸಿಸ್ ಇದೆ. ಅದರಿಂದ ದಯಮಾಡಿ ಮಿಸ್ಟೇಕ್ ಮಾಡ್ಕೋಬೇಡಿ. ಸ್ಥಳೀಯ ಸಂಸ್ಥೆಗಳಲ್ಲಿ ಸೀಟ್ ಹೊಂದಿಕೆ ಮಾಡ್ಕೊಳ್ಳಿಕ್ಕೆ ನಾವು ಮೋದಿಯವರ ಹತ್ರ ಕೂತ್ಕೊಂಡು, ಶಾ ಹತ್ರ ಕೂತ್ಕೊಂಡು ಈ ದೇಶದ ಹಲವಾರು ಸಮಸ್ಯೆಗಳಿರುತ್ತೆ, ಅದರಲ್ಲಿ ಇದನ್ನು ತಗೊಂಡೋಗಿ ಇಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ ವಿಷಯ ಚರ್ಚೆ ಮಾಡಲಿಕ್ಕಾಗಲ್ಲ. Only assembly and parliament we will discuss to share the seats.
Sir, ಒಂದು ನೀರಾವರಿ ಸಚಿವರನ್ನ, ಕೇಂದ್ರದ ನೀರಾವರಿ ಸಚಿವರನ್ನ ಡಿ ಕೆ ಶಿವಕುಮಾರ್ ಮೊನ್ನೆ ಭೇಟಿ ಮಾಡಿದ್ರು. ಎರಡು ನದಿ ಜೋಡಣೆ ವಿಚಾರದಲ್ಲಿ ಚರ್ಚೆ ಮಾಡಿದ್ದಾರೆ. ಮೂವತ್ನಾಲ್ಕು ಟಿ ಎಂ ಸಿ ಬೇಕು ಅಂತ ಒತ್ತಾಯ ಮಾಡಿ ಬಂದಿದ್ದಾರೆ.
ಒಂದು ಒಂದು ನಿಮಿಷ, ನೀರಾವರಿ ಇತ್ತು.
ಹೌದು ಸರ್, ನೀರಾವರಿ.
ನೀರಾವರಿ ವಿಷಯ ತಪ್ಪು ತಿಳ್ಕೊಳ್ಳದೇ ಇದ್ದರೆ ಹೇಳ್ತೀನಿ.
ಹೇಳಿ ಹೇಳಿ ಸರ್, ಹೇಳಿ.
ಅವರು ಒಂದು ಪುಸ್ತಕ ಕಳಿಸಿದ್ದಾರೆ,
ಹಾ
ನೀರಿನ ಹೆಜ್ಜೆ, ನೀರಿನ ಹೆಜ್ಜೆ,
ನೀರಿನ ಹೆಜ್ಜೆ ಕಳಿಸಿದ್ದಾರೆ.
ನೀರಿನ ಹೆಜ್ಜೆ
ನೀವು ಓದ್ಬಿಡಿ, ನೀವು ಓದಿದರೆ ದೇವೇಗೌಡರ ಪಾತ್ರ ಏನು ಅಂತ ಹೇಳಿ
ಬರ್ದಾರೆ ಬರ್ದಿದ್ದಾರೆ ಬರ್ದಿದ್ದಾರೆ ಅದ್ರಲ್ಲಿ.
ನೀವೇ ವಿಮರ್ಶನೆ ಮಾಡಿ ಅಷ್ಟೆ. ನಾನು ಅದಕ್ಕಿಂತ ಹೆಚ್ಚು ಹೇಳೋದಿಲ್ಲ.
ಅವ್ರದ್ದು ಡಿಮಾಂಡ್ ಜಾಸ್ತಿ ಇದೆ ಅನ್ಕೊಂಡೆ.
Please, I don't want to enter into a controversy. ಬರೆದಿದ್ದಾರೆ, ಸಂತೋಷ. ನಾನ್ಯಾಕಪ್ಪ ಇದು ಮಾಡಲಿ? ನನ್ನ ಹೋರಾಟ ಜನ ತಿಳ್ಕೊಂಡಿದ್ದಾರೆ. ಆದ್ದರಿಂದ ನಾನು ಈಗ ರಾಯಚೂರಲ್ಲಿ ಸಿನ್ ಇದು ಇದರೊಳಗೆ ದೇವದುರ್ಗದಲ್ಲಿ ಎರಡು ಸ್ಟ್ಯಾಚ್ಯೂ ಮಾಡಿದ್ದಾರೆ, ಬಾಗಲಕೋಟೆಯಲ್ಲಿ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ.
ಸಿಂದಗಿ ಸಿಂದಗಿ
ಸಿಂದಗಿ.
ಸಿಂದಗಿಯಲ್ಲಿ ಒಂದು ಮಾಡಿದ್ದಾರೆ.
ಆದ್ದರಿಂದ ಆ ಭಾಗದಲ್ಲಿ ನಾನೇನು ಮಾ ಸಣ್ಣ ಕೆಲಸ ಮಾಡಿದ್ದೇನೆ, ಏನೋ ಒಂದು ಸಹಾಯ ಜ್ಞಾಪಕ ಮಾಡ್ಬೋದು. ನಾನು ಅದರ ಬಗ್ಗೆ, ನೀರಾವರಿ ಬಗ್ಗೆ ನಾನು ಲಘುವಾಗಿ ಮಾತಾಡಲ್ಲ. ಒಂದು, ಸಿದ್ದರಾಮಯ್ಯನವರು ಒಂದು ಬಿಕ್ಕಟ್ಟು ಬಂದಾಗ ಅವ್ರು ನಮ್ಮ ಮನೆಗೆ ಬಂದರು. ರಾಜಕೀಯ ಭಿನ್ನಾಭಿಪ್ರಾಯ ಸಾವಿರ ಇರಲಿ, ಬಂದರು. ಮೋಹನ್ ಕಾತ್ರಿಕೆ ಬಂದರು, ಡಾಕ್ಟರ್ ಮಹಾದೇವಪ್ಪ ಬಂದರು. ನಾನು ಈ ಗಾಂಧಿ ಸ್ಟ್ಯಾಚು ಹತ್ರ ಧರಣಕ್ಕೆ ಹೋದೆ. ಇದೇ ಮೋದಿಯವರು ಅನಂತ್ ಕುಮಾರ್ನ ಕಳಿಸ್ಕೊಟ್ರು. ನಾವು ಮಾಡಿಫೈಡ್ ಅಫಿಡವಿಟ್ ಹಾಕ್ತೀವಿ, ಕರ್ನಾಟಕಕ್ಕೆ ಆಗೋ ಕಷ್ಟನ ನಿಭಾಯಿಸ್ತೇವೆ ಅಂತ ಹಾಗೇ ಮಾಡಿದರು. ಆದ್ದರಿಂದ ಸಿದ್ದರಾಮಯ್ಯವರು ಬಂದ ನನಗೂ ಅವ್ರಿಗೂ ವ್ಯತ್ಯಾಸ ಇರ್ಬೋದು. ನಮ್ಮ ಮನೆಗೆ ಬಂದು ಕರೆದಾಗ ನಾನು ಇದ್ರ ಬಗ್ಗೆ ಚಕಾರ ಶಬ್ದ ಯಾವುದು ತಕರಾರು ಮಾಡಲ್ಲ ಹೋದೆ. ನನ್ನ ಕೈಲಾದ ಸಹಕಾರ ಕೊಟ್ಟಿದ್ದೆ ನಾನು. ಮೊನ್ನೆ ಇವರು ದೆಹಲಿ ಒಳಗೆ ಸಭೆ ಕರೆದಿದ್ದರು. ಅದು ಅವ್ರ ಪಕ್ಷದ ಯಾವ ಕಾರಣಕ್ಕೆ ಮುಂದೂಡಿದ್ರೋ ಗೊತ್ತಿಲ್ಲ ನನಗೆ. ಆ ಸಭೆ ಮುಂದೂಡಿದರು. ಅದರಿಂದ ಮತ್ತೆ ಇನ್ನೊಂದು ಸಭೆ ಕರೆದು ಆ ಸಭೆಯಲ್ಲಿ ನನ್ನ ಅನಿವಾರ್ಯ ನೀವು ಬರಬೇಕು ಅಂತ ಹೇಳಿದರೆ ನಾನು ಅದರ ಬಗ್ಗೆ ಸಹಕರಿಸ್ತೀನಿ ಅಷ್ಟೆ, ಅದಕ್ಕಿಂತ ಹೆಚ್ಚು ಹೇಳೋದು.
ಸರ್, ಕುಮಾರಸ್ವಾಮಿ ಅವರು ನಿನ್ನೆ ಮತ್ತೆ ಎರಡ್ ಸಾವಿರದ ಆರರ ರೀತಿಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯ ಸರ್ಕಾರ ತರಬೇಕು ಮತ್ತೆ ಮುಂದೆ ಅಂತ ಹೇಳಿದ್ದಾರೆ.
ಮತ್ತೆ ಅದನ್ನು ಹೇಳ್ತಾರೆ, ಇಷ್ಟು ಕ್ಲಿಯರಾಗಿ ಹೇಳಿದರೆ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ಗೆ ನಮ್ಮದು ಹೊಂದಾಣಿಕೆ ಅಂತ ಹೇಳಿದರೆ, ಲೋಕಲ್ ಬಾಡೀಸು ನಾವು ನಾವು ಹೋರಾಟ ಮಾಡ್ಕೋತೀವಿ ಅಂತ ಹೇಳಿದ್ವಿ. Why do unnecessarily waste your time? ಆಮೇಲೆ ಕೊನೆಯದಾಗಿ ಸಿದ್ದರಾಮಯ್ಯರು ಇಪ್ಪತ್ತೈದು ನಾನು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರಕ್ಕೆ ಹಾಸನದ ಸಭೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಹೌದು, ಆ ಸಭೆನ ನಾವು ನಮ್ಮ ಶಕ್ತಿ ಎಷ್ಟಿದೆಯೋ ಗೊತ್ತಿಲ್ಲ ನನಗೆ. ನಮ್ಮ ಜಿಲ್ಲೆಯ ಜನ ಅಥವಾ ನಮ್ಮ ಸ್ನೇಹಿತರುಗಳು ಎಷ್ಟು ಮಟ್ಟಿಗೆ ಸಹಕರಿಸ್ತಾರೆ ಅನ್ನೋದ್ರ ಬಗ್ಗೆ ಸಭೆ ಆದಮೇಲೆ ಹೇಳ್ತೀನಿ. ಅವತ್ತು ಒಂದು ಲಕ್ಷ ಜನ ಸೇರಿದ್ರು ಅಂತ ಅವ್ರು ಹೇಳ್ತಾರೆ. ಇನ್ನೊಂದು ಸಭೆ ಮಾಡಿದ್ದು ಇವತ್ತು ಅರವತ್ತು ಸಾವಿರ ಜನ ನಮ್ಮ ಬೈರೇಗೌಡರ ಮಗ ಕೃಷ್ಣ ಬೈರೇಗೌಡರು ಮಾಡಿದಾಗ, ರಾಜಣ್ಣ ಇದ್ದಾಗ ಒಂದು ಸಭೆ ಮಾಡಿದ್ರು, ಕೃಷ್ಣ ಬೈರೇಗೌಡರು ಒಂದು ಸಭೆ ಮಾಡಿದ್ದಾರೆ. ಈಗ ಮೊದಲನೇ ಸಭೆ ನಾವಲ್ಲಿ ಮಾಡ್ತಾಯಿದ್ವಿ. ಇಲ್ಲಿ ಹದಿನೆಂಟನೇ ತಾರೀಕು ನಮ್ಮ ರಮೇಶ್ ಬಾಬು ಅವರ ಸುರ ರಮೇಶ್ ಗೌಡನ ಅವರ ನೇತೃತ್ವದಲ್ಲಿ ಸಭೆ ಮಾಡ್ತೀವಿ.
ರಮೇಶ್ ಗೌಡ.
ಎಷ್ಟು ಜನ ಸೇರಿಸ್ತಾರೆ ನೋಡೋಣ. ಇಲ್ಲ ಶರವಣ ಅಂತಲೂ ಹಣಕಾಸಿನ ಶಕ್ತಿ ಕೊಡ್ಬೋದು, ಜನ ಸೇರಿಸ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ. ಅದರಿಂದ ಹದಿನೆಂಟನೇ ತಾರೀಕು ಇಲ್ಲೊಂದು ಸಭೆ ಮಾಡ್ತೀವಿ.
ಬೆಂಗಳೂರಲ್ಲಿ
ಸರ್, ನರೇಗಾದಲ್ಲಿ ಗಾಂಧೀಜಿಯವರ ಹೆಸರಂತೆ ರಾಮ್ಜಿ ಅಂಗಡಿ.
ಹದಿನೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಕಾರ್ಯಕರ್ತರ ಸಭೆ ಮಾಡ್ತೇವೆ, ಸ್ವಲ್ಪ ದೊಡ್ಡ ಪ್ರಮಾಣದಲ್ಲೇ ಮಾಡ್ತೇವೆ.
ಇವ್ರು ನರೇಗಾದೇನೋ ಕ್ಯಾಂಪೇನ್.
ಸರ್, ಆ ಸಭೆ ಮಾಡಿ ಈಗ ನರೇಗಾ
ನರೇ ನರೇಗಾ ರೀ ನರೇಗಾದ್ದು ಮೊನ್ನೆ ನಾನು ಕ್ಲಿಯರ್ ಕಟ್ ಹೇಳಿದ್ದೇನೆ, ಅದ್ರ ಬಗ್ಗೆ ಮತ್ತೆ ಮರು ಪ್ರಸ್ತಾಪ ಬೇಡ. ಕ್ಲಿಯರ್ ಕಟ್ ಹೇಳಿದ್ದೇನೆ, ಯಾವ ಭಯ ಇಲ್ಲ ನನಗೆ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಅಲ್ಲಿಂದ ತದನಂತರ ಮಹಾತ್ಮ ಗಾಂಧಿಯ ಫೋಟೋನ ಯಾವ ಚುನಾವಣೆಯಲ್ಲಿ ಅವರು ಹಾಕೊಂಡು ಎಲೆಕ್ಷನ್ ಕ್ಯಾಂಪೇನ್ ಮಾಡಿದ್ದಾರೆ ಅಂತ ಹೇಳಿ ಯಾವುದಾದ್ರೂ ಹಳೆ ಫೋ ಪೋಸ್ಟ್ಗಳಿದ್ದರೆ ತಂದು ತೋರಿಸಿದರೆ ನೀವು, ನಾನು ನನ್ನ ಮಾತು ವಾಪಸ್ ತಗೋತೀನಿ.
ಸರ್, ಈಗ ಮಹಾರಾಷ್ಟ್ರ ತರನೇ ಕೇರಳದಲ್ಲಿ ದೊಡ್ಡ ಮಟ್ಟದ ನಿಮ್ಮ ಸಂಘಟನೆ ಇದೆ. ಈ ಬಾರಿ ಚುನಾವಣೆಯಲ್ಲಿ ಯಾವ ಜೊತೆ ಇರ್ತೀರಿ ಸರ್ ಕೇರಳದಲ್ಲಿ?
ಎಲ್ ಡಿ ಎಫ್ ಜೊತೆಗೆ ಇರ್ತೀರಾ ಸರ್?
ಕೇರಳದಲ್ಲಿ ದೊಡ್ಡ ಶಕ್ತಿ ಇದೆ ನಿಮಗೆ, ಮಂತ್ರಿಗಳಾಗಿದ್ದೀರಿ ಅಲ್ಲಿ. ಸೊ ಕೇರಳದಲ್ಲಿ ಹೇಗೆ ನಿಮ್ಮ ಸ್ಟ್ಯಾಂಡ್ ಅಂತ ಸರ್ ಈಗ?
ಏನು ಹೇಳ್ತಾರೆ
ಕೇಂದ್ರದಲ್ಲಿ ನಮ್ಮ ಸ್ಟ್ಯಾಂಡ್ ಏನು, ಕೇರಳದಲ್ಲಿ ನಮ್ಮ ಸ್ಟ್ಯಾಂಡ್ ಏನು?
ಕೇರಳ ಕೇರಳದಲ್ಲಿ
ಎಲ್ ಡಿ ಎಫ್ ಜೊತೆಲ ಇಂಡಿವಿಜುವಲ?
ಕೇರಳದಲ್ಲಿ ನಮ್ಮ ಜೊತೆ
ಅವರೇ, ಕೇರಳದಲ್ಲಿ ನಮ್ಮ ಪಕ್ಷ ಏನಿತ್ತು, ನಮ್ಮ ಪಕ್ಷದವರೇ ಮಂತ್ರಿ ಇದ್ದರು.
Yes sir.
Krishnan.
ಅವರು ಯಾವಾಗ ನಾವು ಎನ್ ಡಿ ಎ ಜೊತೆ ಸೇರಿದ್ವಿ, ಅವರು ಬಂದರು, ನನ್ನ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿದರು. ಸರ್, ನಮಗೊಂದು ಲೆಟ್ರ್ ಕೊಡಿ ಸರ್, ನೀವು ಎನ್ ಡಿ ಎ ಜೊತೆ ಸೇರಿರೋದ್ರಿಂದ ನಮ್ಮ ಪಕ್ಷ ನಾವು ಇಂಡಿವಿಜುವಲ್ ಆಗಿ ನಾವು ಎಡಪಂಥೀಯ ಪಕ್ಷದ ಜೊತೆ ಸೇರಿ ಹೋರಾಟ ಮಾಡಲಿಕ್ಕೆ ನಿಮ್ಮದೇನು ತ ನಮ್ಮ ತಕರಾರಿಲ್ಲ ಅಂತೇಳಿ ಒಂದು ಲೆಟ್ರ್ ಕೊಡಿ ಅಂತ ಕೇಳಿದರು. ನಾನು ಆ ಲೆಟ್ರನ್ನ ಅವರಿಗೆ ಕೊಟ್ಟಿದ್ದೇನೆ. ಅವರು ಎಡಪಂಥೀಯ ಪಕ್ಷದವ್ರ ಜೊತೆ ಸೇರಿನೇ ಹೋರಾಟ ಮಾಡ್ತಾರೆ. ಇನ್ನೊಂದು ವಿಷಯ ಪ್ಲೀಸ್, ನಾವು ಮುಗುದಿಲ್ಲ ಸರ್, ಸ್ವಲ್ಪ ಒಂದು ನಿಮಿಷ ಸಮಾಧಾನವಾಗಿದ್ದರೆ.
ಮೊನ್ನೆ ಕೇರಳದಲ್ಲಿ ಲೋಕಲ್ ಬಾಡಿ ಎಲೆಕ್ಷನಲ್ಲಿ ಐವತ್ತು ಸೀಟ್ ಗೆದ್ದಿದ್ದಾರೆ ಜೆ ಡಿ ಎಸ್ ಸಿಂಬಲಲ್ಲೇ.
ಈಗ ಈ ಎಷ್ಟು
ಐವತ್ತು ಸೀಟು ಲೋಕಲ್ ಬಾಡಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಸೇರಿ ಐವತ್ತು ಸೀಟ್ ಗೆದ್ದಿದ್ದಾರೆ.
ದಯಮಾಡಿ ಆ ಇಶ್ಯೂ ಬೇಡ. ಈಗ ಇಪ್ಪತ್ತೈದನೇ ತಾರೀಕು ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಅಹಿಂದ ಮಾಡ್ತಾ ಇದ್ದಾರೆ. ಅವರ ಪಾರ್ಟಿ ಅಧ್ಯಕ್ಷರು ಅದರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಎರಡೂ ನೋಡಿದೆ. ನಾವು ಇಪ್ಪತ್ತ್ಮೂರನೇ ತಾರೀಕು ಹಾಸನದಲ್ಲಿ ಮಾಡ್ತೀವಿ. ಅಹಿಂದ ಅದು ವ್ಯಾಖ್ಯಾನ ನನಗೆ ಸ್ವಲ್ಪ ತಡವರಿಸ್ತೀನಿ, ಎಕ್ಸ್ಪ್ಲೈನ್ ಮಾಡೋದು ಕಷ್ಟ.
ಈ ದೇಶದಲ್ಲಿ ಹೆಣ್ಣುಮಕ್ಕಳಿಗೆ ರಿಸರ್ವೇಷನ್ ಕೊಟ್ಟವರು ಯಾರು? ಇಡೀ ಇಂಡಿಯಾದಲ್ಲಿ ಲೋಕಲ್ ಬಾಡೀಸ್ಗೆ, ಕಾರ್ಪೊರೇಷನ್ಗೆ, ನಗರ ಪಾಲಿಕೆಗೆ, ನಗರಸಭೆ ಯಾರು? ಇಡೀ ಇಂಡಿಯಾದಲ್ಲಿ ಯಾವುದೇ ಪಕ್ಷ ಕೊಡಲಿಲ್ಲ. ಮುಸ್ಲಿಮರಿಗೆ ರಿಸರ್ವೇಷನ್ ಕೊಟ್ಟರು ಯಾರು? ಆರು ರೆಸಿಡೆನ್ಷಿಯಲ್ ಸ್ಕೂಲ್ ಕೊಟ್ಟೆ ನಾನು. ಏನದು? ನಾನು ಬಿಟ್ಟು ಹೋದ್ಮೇಲೆ ಸಿದ್ದರಾಮಯ್ಯನವರು deputy C M finance excise, J H Patel ಮುಖ್ಯಮಂತ್ರಿ, ಆಮೇಲೆ Krishna. What happened to those residential school? Nayak ಸಮಾಜದವರಿಗೆ reservation ತಗೊಂಡು ಬಂದಿದ್ದು ಯಾರು? ಸಿದ್ದರಾಮಯ್ಯನವ್ರನ್ನ ಗುರುತಿಸಿದ್ದು ನಾನು ಅಂತ ಹೇಳಲ್ಲ, ಅವರೇ ಹೇಳ್ಕೊಳ್ಳಿ, ಅವರಿಗೆ ಬಿಡ್ತೀನಿ. ನನ್ನ ಬಗ್ಗೆ ಅವರೆಷ್ಟು ಬೇಕಾದ್ರೂ ಕಠಿಣವಾಗಿ ಮಾತಾಡಲಿ. ಅವ್ರ ಮೊದಲನೇ ಮಗ ತೀರೋದಾಗ ಅವ್ರ ಮನೆಗೆ ಹೋದೆ ನಾನು. ನಿನ್ನ ಎರಡನೇ ಮಗ ಮ ಡಾಕ್ಟರ್ ಆಗಿದ್ದಾನೆ, ರಾಜಕೀಯ ತೊಗೊಂಬಂದು. ಅವರೊಂದು ಪ್ರಶ್ನೆ ಕೇಳಿದರು, ಈ ವಯಸ್ಸಿನಲ್ಲಿ ನೀವು ಎಷ್ಟು ದುಡಿತೀರಿ ಸರ್ ಅಂತ. ಏನು ಮಾಡಲಪ್ಪ, ನಿಮ್ಮಂಥರೆಲ್ಲ ಹೊರಗೋದ್ಮೇಲೆ ಈ ಪಕ್ಷ ಉಳಿಸ್ಬೇಕಲ್ಲ, ಅದಕ್ಕೆ ದುಡಿತೀನಪ್ಪ ಅಂತ ಹೇಳಿದ್ರು. ಈ ಅಹಿಂದ ಯಾ ಯಾರು ಯಾವ ಲೇಬಲ್ ಇಟ್ಕೊಂಡು ಮಾಡ್ತೀರಿ? ಹೌದು, ನೀವು ಅವ್ರ ಬಗ್ಗೆ ತುಂಬ ಅಭಿಮಾನ ಇದೆ. ಈಗ ಒಳ ಮೀಸಲಾತಿ ಇದೆಯಲ್ಲ, ಯಾವ್ಯಾವ ಸಮಾಜಕ್ಕೆ ಎಷ್ಟೆಷ್ಟು ಹೋಗಿದೆ ಅಂತ ಹೇಳಿ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸನ್ನು ಇಡ್ತೀರ ನೀವು? ಹದಿನಾರು ಬಡ್ಜೆಟ್ ಇಟ್ಟಿದ್ದೀರ ನೀವು, ಇಡ್ತೀರ ನೀವು? ಚರ್ಚೆ ಮಾಡೋಣ.
ನೀವು ಬಾಗಲಕೋಟೆಯಲ್ಲಿ ನಿಂತ್ರಿ, ಕೋಲಾರದಲ್ಲಿ ನಿಲ್ಬೇಕು, ಬಾಗಲಕೋಟೆಯಲ್ಲಿ ನಿಲ್ಬೇಕು, ಬಾದಾಮಿ ಬಾದಾಮಿ ಸಾರಿ.
ಬಾದಾಮಿ.
ತುಂಬ ತಮಗೆ ಧನ್ಯವಾದಗಳು ಸರ್, ಶೆಟ್ರಿಗೆ ತುಂಬ ಧನ್ಯವಾದ. ವಯಸ್ಸಾಯ್ತು ನೋಡಿ, ನಿಂತರು. ಅದು ಒಂದು ವರ್ಷ ಚರ್ಚೆ, ಕೋಲಾರ,
ಬಾದಾಮಿ,
ಬಾದಾಮಿ, ಮೈಸೂರು, ಚರ್ಚೋ ಚರ್ಚೆ. ಒಬ್ಬ ಅಹಿಂದ ಲೀಡರಾಗಿ ತುಮಕೂರು ಹುಬ್ಬಳ್ಳಿನಲ್ಲಿ ಜಾಲಪ್ಪ, ಆ ಉದಯ ಟಿ ವಿ ಹೆಣ್ಮಗಳು
ತೇಜಸ್ವಿ.
ತೇಜಸ್ವಿ ನನ್ನನ್ನು ಹರಾಜು ಹಾಕಿದರು. ಅದೆಲ್ಲ ಆದಮೇಲೆ ಲೀಡರ್ ತಾನೆ, ಒಂದು ಕ್ಷೇತ್ರ ಹುಡುಕೋದಕ್ಕೆ ನಮಗೆ ಶಕ್ತಿ ಇಲ್ಲಪ್ಪ, ನಾನು ರಾಮನಗರಕ್ಕೆ ಬಂದ್ಬಿಟ್ಟೆ. ನಾನು ಅಹಿಂದ ಲೀಡರ್ ಅಲ್ಲ, ರಾಮನಗರ ಅಹಿಂದ ಅಲ್ಲ, ಒಕ್ಕಲಿಗರದೆ. ಹೊಳೆ ನರಸೀಪುರದ ತಿಪ್ಪಸ್ವಾಮಿ ಗೊತ್ತಿದೆ, ಲಿಂಗಾಯತರು, ಕುರುಬರು, ಒಕ್ಕಲಿಗರು ಎಲ್ಲ ಇದ್ದಾರೆ. ಒಬ್ಬ ಕುರುಬರನ್ನು ಎಮ್ ಎಲ್ ಸಿ ಮಾಡಿದೆ ಹೊಳೆ ನರಸೀಪುರದಲ್ಲಿ. ಅಲ್ಲಿ ಮೈಸೂರಲ್ಲಿ ಚಿಕ್ಕಮಾಧವನ ಎಮ್ ಎಲ್ ಸಿ ಮಾಡಿದೆ. ನಾನು ತುಂಬ ಮಾತಾಡ್ಬೋದು. ನಾನು ನೀವೊಂದು ಕ್ಷೇತ್ರ ಹುಡುಕೋದಕ್ಕೆ ಎಷ್ಟು ಚರ್ಚೆ ನಡೀತು. ಒಬ್ಬ ನೀವು ಅಹಿಂದ ಲೀಡರೇ ಆಗಿದ್ದರೆ ಅರೆ ಎಲ್ಲಿ ಬೇಕಾದರೂ ಗೆಲ್ಬೋದು. ಮುಸ್ಲಿಮ್ಸು, ಹಿಂದೂಗಳು, ಅಲ್ಪಸಂಖ್ಯಾತರು, anywhere in the state you can win. Why you have selected your son to vacate and to contest? This is Ahinda.
This is AHINDA. ಅದಕ್ಕೆ ಮೈಸೂರಲ್ಲಿ ಪಾಪ ಮತ್ತಿನ್ನೇನೋ ದೇವೇಗೌಡರು ಸ್ವಲ್ಪ ಏನಾದರೂ ಈಗೇನೋ ಮೂಲೆ ಕೂತ ಅಂತ ಲೆಕ್ಕ ಹಾಕಿದ್ವಿ, ಏನೇನೋ ಮಾಡ್ತಾನೆ, ಇನ್ನೇನು ಮಾಡ್ಬಿಟ್ಟಾನೋ ಅಂತ ಹೇಳಿ ಈಗ ಸ್ವಲ್ಪ ಗಟ್ಟಿ ಮಾಡ್ಕೊಳಕ್ಕೆ ಮೈಸೂರಲ್ಲಿ ಅಹಿಂದ ಮಾಡ್ತಾರೆ, ಬೇರೆ ಕಡೆ ಅಹಿಂದ ಮಾಡೋಕ್ಕೂ. ರಮೇಶ್ ಗೌಡ್ರೆ ಕಾಫಿ ಟೀ ಕುಡಿಸಿದ್ರೆ ಸಭೆ ಇವತ್ತಿ ಮುಕ್ತಾಯ ಮಾಡೋಣ, ಮತ್ತೆ ಮೀಟ್ ಮಾಡೋಣ. ನಮಸ್ಕಾರ.